ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಸಾರಕ್ಕಿಯ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿದ್ದೀನಿ. ಕಾರ್ತಿಕ ಮಾಸದ ಪ್ರಯುಕ್ತ ದೀಪೋತ್ಸವವನ್ನು ಕಾರ್ತಿಕ ದೀಪ ಬೆಳಗಲು ನಾವು ವೀರಭದ್ರ ಸ್ವಾಮಿಗೆ ದೀಪ ಹಚ್ಚುವ ಕಾರ್ಯಕ್ರಮ, ದೀಪ ಹಚ್ಚಲು ಮತ್ತು ಬಂದಿದ್ದೇವೆ. ನಮ್ಮ ತಂದೆ ತಾಯಿ, ಮಡದಿ ಹಾಗೂ ಮಗನ ಜೊತೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆ ಅತೀವ ಸಂತೋಷವನ್ನು ನೀಡಿದೆ. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ ಅತಿ ಪುರಾತನವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳ. ಈ ಸಾರಕ್ಕಿಯ ಒಂದು ಜೆ ಪಿ ನಗರದ ಮೊದಲ ಹಂತದಲ್ಲಿದೆ. ಇಲ್ಲಿ ದೇವಸ್ಥಾನಗಳ ಒಂದು ಕೂಟವೇ ಇದೆ. ಹಲವಾರು ದೇವಸ್ಥಾನಗಳಿದ್ದಾವೆ ಇಲ್ಲಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಉಂಟು, ರಾಘವೇಂದ್ರ ಸ್ವಾಮಿ ಹಾಗೂ ಸಾಯಿಬಾಬಾ ಟೆಂಪಲ್, ಹೀಗೆ ಹಲವಾರು ಸಾವಿರ ದೇವಸ್ಥಾನಗಳ ಒಂದು ಗುಂಪೇ ಇದೆ ಅಕ್ಕಪಕ್ಕದಲ್ಲಿ. ಅದರಲ್ಲಿಯೇ ಈ ವೀರಭದ್ರ ಸ್ವಾಮಿ ದೇವಸ್ಥಾನ ಅತ್ಯಂತ ತುಂಬ ಪುರಾತನವಾಗಿದೆ, ಅತ್ಯಂತ ವಿಶೇಷವಾಗಿದೆ. ವೀರಭದ್ರ ಸ್ವಾಮಿ ದೇವಸ್ಥಾನ ಸಾರಕ್ಕಿ. ಈ ದೇವಸ್ಥಾನದಲ್ಲಿ ಸಾರಂಗರಾಜನ ಕಥೆ ಕೂಡ ಅಡಕವಾಗಿದೆ. ಅದರದ್ದು ಕೂಡ ಸಾರಂಗ ರಾಜ. ಹಾಂ ಬನ್ನಿ, ಹಾಂ ಬನ್ನಿ,
ಇನ್ನೊಂದ್ಸರಿ ಬೆಳಕ್ ಬಿಡೋದು.
ಹಾಂ ನೀವು ಸಪ್ಲೈ ಮಾಡ್ಬೇಕು, ಹಂಗೆ ಮಾಡ್ತಾರೆ. ಸರಿ,
ಕೊಟ್ರೆ
ಇಷ್ಟು ಒಂದು ಮೂರು ಹಚ್ಚಿಲ್ಲಲ್ಲ ದೀಪ.
ಏನ್ ಗಟ್ಟಿ ಹಿಡ್ಕೊ.
ಹ್ಞೂ ಹ್ಞೂ
ಅಲ್ಲೇ ಇಟ್ಟು ಬಂದು
ಸೋರುತ್ತೆ ಅದಕ್ಕೆ ಎರಡು ಸಲ ಸೋರಿ ಕಾಲ್ ಜಾರ್ನ ಎರಡು ಸಲ ಬಿದ್ದಿದ್ದಾರೆಲ್ಲ.
ಇಲ್ಲಿ ಎಣ್ಣೆ ಎಲ್ಲ ಇಲ್ಲ.
ಮಹಾಪ್ರತಾಪರ್ಕ ಖರಾವಧೂತ ಮುಖಾಗತ ಮರ್ತ್ಯ ಮನ್ ಮಧಾಂಕಾರ ಮಹೇಶಪಾಲ ಸುನೇತ್ರಜಾತ ಸ ಸದಾಕ್ಷತೋ ವೀರಭದ್ರಂ. ಹ್ಮ್ ಹ್ಮ್ ನೋಡಿ ಸ್ನೇಹಿತರೆ, ತುಂಬ ಪುರಾತನವಾಗಿರ್ತಕ್ಕಂಥ ಐತಿಹಾಸಿಕ ದೇವಸ್ಥಾನ ಇದು. ಕಾರ್ತಿಕ ಮಾಸದ ಪ್ರಯುಕ್ತ ದೀಪಾರಾಧನೆ ನಡೀತಾ ಇದೆ.
ಚೆಂಡು ಚೆಂಡು.
ಹ್ಮ್ ಇಲ್ಲೇ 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 ಇದೆ.
ತೊಳಿ ಬನ್ನಿ.